ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಋಷಭ ರಾಶಿ 2026ರ ಭವಿಷ್ಯ. ಯಾರ್ಯಾರು ಋಷಭ ರಾಶಿ ಇದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ವೃಷಭ ರಾಶಿಯವರು ಇದ್ರೆ ಈ ವಿಡಿಯೋವನ್ನು ನೋಡಿ, ನಿಮ್ಮ ಸ್ನೇಹಿತರು ಯಾರಾದ್ರೂ ಇದ್ರೆ ವೃಷಭ ರಾಶಿಯವರು ಅವರಿಗೆ ಇದನ್ನು ಶೇರ್ ಮಾಡಿ. ನೋಡಿ, ವೃಷಭ ರಾಶಿಗೆ ಈಗ ಆಲ್ರೆಡಿ ಗುರುಬಲ ತುಂಬಾ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ. ಧನಾಗಮನವಾಗ್ತದೆ, ಅಂದ್ರೆ ನೀವು ಆರ್ಥಿಕವಾಗಿ ಲಾಭ ಆಗೋ ಸಮಯದಲ್ಲಿದ್ದೀರಾ. ವಿಶೇಷವಾಗಿ 2026ರ ಭವಿಷ್ಯ ಹೇಳ್ಬೇಕಂದ್ರೆ ನಾನು ಜೂನ್ ಮಟ್ಟ ಮಾತ್ರ ನಾನು ಹೇಳ್ತೀನಿ, ಜೂನ್ ತನಕ. ಯಾಕೆಂದ್ರೆ ಈಗ ಸದ್ಯ ಜೂನ್ಗೆ ಮಿಥುನ ರಾಶಿಯಿಂದ ಗುರುಗ್ರಹ ಬಂದ್ಬಿಟ್ಟು ಕಟಕ ರಾಶಿ ಪ್ರವೇಶ ಆಗ್ತದೆ. ಆದ್ದರಿಂದ ಜೂನ್ ವರೆಗೆ ಈ ಒಂದು ಪ್ರಿಡಿಕ್ಷನ್ ಕೊಡ್ತಾ ಇದ್ದೀನಿ ವೃಷಭ ರಾಶಿಯವರಿಗೆ. ಜೂನ್ ನಲ್ಲಿ ಮತ್ತೊಮ್ಮೆ ಪ್ರಿಡಿಕ್ಷನ್ ಅನ್ನ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ತೇವೆ ಡೀಟೇಲ್ ಆಗಿ. ನೋಡಿ, ಗುರುಗ್ರಹ ಈಗ ಆಲ್ರೆಡಿ ನಿಮಗೆ ಎರಡನೇ ಮನೆಯಲ್ಲಿದ್ದಾನೆ, ತುಂಬಾ ಒಳಿತನ್ನು ಮಾಡ್ತಾ ಇದ್ದಾನೆ. ಹಾಗೆ ವರ್ಷದ ಪ್ರಿಡಿಕ್ಷನ್ ಅನ್ನ ಶನಿದೇವರಿಂದಲೂ ನೋಡಿದಾಗ 11ನೇ ಮನೆಯಲ್ಲಿ ಶನಿದೇವರು, ಸರ್ವಲಾಭ ಸ್ಥಾನದಲ್ಲಿ ಶನಿದೇವರಿದ್ದಾರೆ. ಪ್ರಾಯಶಃ ಇನ್ನು 5 ತಿಂಗಳ ಕಾಲ ಅಂದ್ರೆ ಜೂನ್ ಫಸ್ಟ್ ವೀಕ್ ವರೆಗೆ ನಿಮಗೆ ಲಾಭವೋ ಲಾಭ, ತುಂಬಾ ಲಾಭದ ಸಮಯ, ಭಾಗ್ಯದಲ್ಲಿ ಅದೃಷ್ಟ ಒಲಿದು ಬರ್ತದೆ ನಿಮಗೆ. ತುಂಬಾ ನೋಡಿ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಾಗೋ ಸಮಯ. ನೋಡಿ, ಶನಿದೇವರು ನಿಮಗೆ ಆರ್ಥಿಕವಾಗಿ ಚೆನ್ನಾಗಿ ಮಾಡ್ಲಿಕ್ಕೆ ಸಿದ್ಧನಾಗಿದ್ದಾನೆ. ಹಾಗೆಯೇ ಗುರುಗ್ರಹವೂ ಕೂಡ ನಿಮಗೆ ಆರ್ಥಿಕವಾಗಿ ಕೊಡ್ಲಿಕ್ಕೆ, ಒಳ್ಳೇದನ್ನು ಮಾಡ್ಲಿಕ್ಕೆ ಸಿದ್ಧನಾಗಿದ್ದಾನೆ. ಅಂದ ಮೇಲೆ ನಿಮಗೆ ಗುರು ಮತ್ತು ಶನಿಗ್ರಹ ಎರಡರಿಂದಲೂ ಕೂಡ ಲಾಭ ಆಗ್ತಾ ಇದೆ. ತುಂಬಾ ಅತ್ಯುತ್ತಮ ಸಮಯ ಅಂತ ನಿಮಗೆ ಇದನ್ನ ಕರೆಯಬಹುದು. ವೃಷಭ ರಾಶಿಯವರಿಗೆ ಗುರುಬಲ ಎಲ್ಲಿ ತನಕ ಇದೆ ಅಂದ್ರೆ ಜೂನ್ ಫಸ್ಟ್ ವೀಕ್ ವರೆಗೆ ತುಂಬಾ ಒಳ್ಳೆಯ ಗುರುಬಲ ಇದೆ. ಹಾಗೆ ಶನಿ ಬಲ ಬಂದ್ಬಿಟ್ಟು, ಶನಿಗ್ರಹದ ಅನುಗ್ರಹ ಬಂದ್ಬಿಟ್ಟು ನಿಮಗೆ ನೋಡಿ 2027ರ ಮಧ್ಯಭಾಗದವರೆಗೂ ಇದೆ. ಅಲ್ಲಿವರೆಗೂ ನಿಮಗೆ ತುಂಬಾ ಲಾಭ ಆಗ್ತಾ ಇದೆ. ಅದರ ನಂತರ ನೋಡಿ, 2026 ಜೂನ್ವರೆಗೆ ಏನ್ ಪ್ರಿಡಿಕ್ಷನ್ ಕೊಡ್ಬೇಕಂದ್ರೆ ನಿಮಗೆ ಧನಾಗಮದ ಸಮಯ, ಬಿಸ್ನೆಸ್ ಮಾಡ್ತಾ ಇದ್ರೆ ತುಂಬಾ ಒಳ್ಳೇದಾಗ್ತದೆ. ದಿನವು ದಿನಚರಿ ಅಂತ ತಗೊಂಡ್ರೆ ತುಂಬಾ ಖುಷಿ ಖುಷಿಯಾಗಿ ಲವಲವಿಕೆಯಾಗಿ ಕೆಲವು ಒಂದೇನು ದೈವ ಕಾರ್ಯಗಳನ್ನು ಮಾಡ್ತಾ ಅಡ್ಡಾಡತಕ್ಕಂತ ಸಮಯ ಇದು. ಗುರು ನಿಮ್ಮ ಆರನೇ ಮನೆಯನ್ನು ನೋಡ್ತಾ ಇದ್ದಾನೆ, ಎಂಟನೇ ಮನೆಯನ್ನು ನೋಡ್ತಾ ಇದ್ದಾನೆ. ಎಂಟನೇ ಮನೆ ನೋಡಿದ್ರೆ ಏನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಕ್ಸಸ್, ಅದು ನಿಮಗೆ ಲಾಭ ಒದಗಿ ಬರಬಹುದು. ಇನ್ವೆಸ್ಟ್ಮೆಂಟ್ಗಳು ಮಾಡಿದ್ರೆ, ಯಾವ್ದಾದ್ರು ಬಾಂಡ್ ಮಾಡಿದ್ರೆ ಅದು ಮೆಚೂರ್ ಆಗಿಬಿಡಬಹುದು. ಬೀಗರ ಮನೆಯವರಿಗೂ ಕೂಡ ಒಳ್ಳೇದಾಗ್ತದೆ. ಅಂದ್ರೆ ನೀವು ಏನು ಮದುವೆ ಆಗಿದ್ದೀರಾ ಅವರ ಮನೆ ನೋಡಿ, ಈಗ ಹೆಣ್ಮಕ್ಳಾದ್ರೆ, ಸ್ತ್ರೀಯರಾದ್ರೆ ನಿಮ್ಮ ಅತ್ತೆ ಮಾವನ ಮನೆಗೆ ಅಂದ್ರೆ ಗಂಡನ ಮನೆಗೆ ಒಳ್ಳೇದಾಗ್ತದೆ ಅಂತ ಸಮಯ ಇದು. ಅಥವಾ ಪುರುಷರಾಗಿದ್ರೆ ನೋಡಿ, ನಿಮ್ಮ ಅತ್ತೆ ಮಾವರ ಮನೆಗೆ ಅಂದ್ರೆ ನಿಮ್ಮ ಹೆಂಡತಿಯ ಏನ್ ತವರ ಮನೆ ಇದೆ ಅಲ್ಲಿ ಒಳ್ಳೇದಾಗುವ ಸಮಯ ಇದೆ. ನೋಡಿ, ಯಾವ್ದಾದ್ರು ಇನ್ವೆಸ್ಟೆಡ್ ಅಮೌಂಟ್ಸ್ ಇದ್ರೆ ಬರ್ತದೆ, ಲಾಭವನ್ನೇ ತಗೊಂಡು ಬರ್ತದೆ. ನೀವು ಲಾಭದಲ್ಲೇ ಇದ್ದೀರಾ, ಸರ್ವಲಾಭಗಳ ಸಮಯ ಇದು ನಿಮಗೆ. ಮತ್ತು ಇದು ಏನಪ್ಪಾ 10ನೇ ಮನೆಯನ್ನು ಕೊಡ್ತದೆ, ನೋಡ್ತಾ ಇರ್ತಾನೆ ಗುರು ತನ್ನ 9ನೇ ದೃಷ್ಟಿಯನ್ನ 10ನೇ ಮನೆಯಲ್ಲಿ ಹಾಕಿರುವುದರಿಂದ ನೋಡಿ ನಿಮಗೆ ಉದ್ಯೋಗದಲ್ಲಿಯೂ ಕೂಡ ಸಕ್ಸಸ್ ಬರುವ ಸಮಯ, ಬಡ್ತಿ ಬಂದ್ಬಿಡ್ಬೋದು, ಅಥವಾ ಉದ್ಯೋಗದಲ್ಲಿ ಎಲ್ಲದೂ ನೀಟಾಗಿ ನಡಿಬಹುದು, ಅಥವಾ ಏನು ಸ್ಯಾಲ್ರಿ ಹೈಕ್ ಆಗಿಬಿಡ್ಬೋದು. ನೋಡಿ, ವೃಷಭ ರಾಶಿಯವರೆಗೆ ನಾನು ಯಾವಾಗಲೂ ಲಕ್ಕಿ ರಾಶಿ ಅಂತ ಕರಿತೇನೆ. ಯಾಕೆಂದ್ರೆ ಚಂದ್ರ ಯಾವಾಗ್ಲೂ ಚೆನ್ನಾಗಿರ್ತಾನೆ. ನೀವು ಯಾವಾಗ್ಲೂ ಒಂದು ಬ್ಯಾಲೆನ್ಸ್ಡ್ ಆಗಿ ಥಿಂಕ್ ಮಾಡ್ತೀರಾ, ಯಾಕಂದ್ರೆ ಚಂದ್ರ ಚೆನ್ನಾಗಿರ್ತಾನೆ. ಚಂದ್ರಮ ಮನಸೋ ಜಾತಃ ಅಂತ ಕರೀತಾರೆ. ಅಂದ್ರೆ ಚಂದ್ರಮ ಏನಿದ್ದಾನೆ, ಚಂದ್ರ ಮನಸ್ಸಿನ ಕಾರಕನಾಗಿದ್ದಾನೆ. ಈ ವೃಷಭ ರಾಶಿಯವರಿಗೆ ಚಂದ್ರ ಯಾವಾಗಲೂ ಚೆನ್ನಾಗಿರ್ತಾನೆ, ಉಚ್ಚನಾಗಿರ್ತಾನೆ, ಅತ್ಯಂತ ಶಕ್ತಿಯುತ ಆಗಿರ್ತಾನೆ. ಇನ್ನು ವೃಷಭ ರಾಶಿ ಯಾರ್ಯಾರಿಗಿರ್ತಪ್ಪ ಅಂದ್ರೆ ನೋಡಿ, ಕೃತಿಕಾ ನಕ್ಷತ್ರದ 2, 3, 4ನೇ ಪಾದದವರು, ರೋಹಿಣಿ ನಕ್ಷತ್ರದ 4 ಪಾದದವರು, ಮೃಗಶಿರಾ ನಕ್ಷತ್ರದ 1 ಮತ್ತು 2ನೇ ಪಾದದವರು ವೃಷಭ ರಾಶಿಯವರಾಗಿರ್ತಾರೆ. ನೋಡಿ, ಯಾವ ಸಾಡೆ ಸಾತಿಯೂ ನಿಮಗಿಲ್ಲ. ನೋಡಿ, ಸಾಡೆ ಸಾತಿ ನಿಮಗೆ ಬರ್ಬೇಕಂದ್ರೆ 2027 ಮಧ್ಯಭಾಗದಲ್ಲಿ ಬರ್ತದೆ. ಅಲ್ಲಿವರೆಗೂ 11ನೇ ಮನೆಯಲ್ಲಿ ನೋಡಿ, ಏಕಾದಶ ಸ್ಥಾನದಲ್ಲಿ ಶನಿದೇವರು ಅದ್ಭುತ, ತುಂಬಾ ಅದ್ಭುತ ಫಲವನ್ನು ಕೊಡ್ತಾರೆ. ಅಂತ ಏಕಾದಶ ಸ್ಥಾನದಲ್ಲಿ ಸ್ಥಿತರಾಗಿ ಶನಿದೇವರು ನಿಮಗೆ ಒಳಿತನ್ನು ಮಾಡ್ತಾ ಇದ್ದಾರೆ. ಏನು ಹಿಂದಿನ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿರ್ತಾರೆ ಎಲ್ಲವನ್ನು ಲಾಭವಾಗಿ ಪರಿವರ್ತಿಸಿ ಇವತ್ತು ಕೊಡ್ತಾರೆ ನಿಮಗೆ ಶನಿದೇವರು. ಹಾಗೆಯೇ ಗುರುಬಲ ಕೂಡ ಅದ್ಭುತವಾಗಿದೆ ನಿಮಗೆ.
ನೋಡಿ, ಗುರು ಎಂಟನೇ ಮನೆಯನ್ನು ನೋಡಿದ್ರೂ ಕೂಡ ಮದುವೆಯಾಗಬಹುದು. ಯಾರ್ಯಾರು ಮದುವೆ ಆಗಿಲ್ವೋ ಮದುವೆ ಆಗೋ ಒಂದು ಟೈಮ್ ಬಂದ್ಬಿಡುತ್ತೆ. ನಿಜಕ್ಕೂ ಕೂಡ ನಮ್ ಕ್ಲೈಂಟ್ಸ್ ಒಬ್ರಿಗೆ ಮದುವೆ ಫಿಕ್ಸ್ ಕೂಡ ಆಗಿದೆ, ವೃಷಭ ರಾಶಿಯವರವರು. ಹೀಗೆ ನೋಡಿ, ಗುರುಬಲ ಅದ್ಭುತವಾಗಿದೆ, ಶನಿಗ್ರಹದ ಬಲವೂ ಅದ್ಭುತವಾಗಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಇದು ತುಂಬಾ ಅದ್ಭುತ, ಅತ್ಯಂತ ಒಳ್ಳೆಯ ಸಮಯ ಅಂತ ತಿಳಿಸ್ತೇನೆ. ನೋಡಿ, ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವಾದಾಗ ಅಂದ್ರೆ ಅಲ್ಲಿ ಸ್ವಲ್ಪ ಗುರುಬಲ ಸ್ವಲ್ಪ ತಗ್ಗುತ್ತದೆ. ಅಷ್ಟರ ಒಳಗೆ ಏನಾದ್ರೂ ಶುಭ ಕಾರ್ಯಗಳಿದ್ರೆ ಜೂನ್ ಒಳಗೆ ನೀವು ಮುಗಿಸ್ಕೊಂಡ್ಬಿಡಿ. ಅಂದ್ರೆ ಯಾವ್ದಾದ್ರು ಮದುವೆ ಇಡ್ಬೇಕಂದ್ರೆ ಮದುವೆ ಸಮಾರಂಭ ಜೂನ್ ಒಳಗೆ ಇಟ್ಕೊಂಡ್ಬಿಡಿ, ತುಂಬಾ ಒಳ್ಳೇದಾಗ್ತದೆ. ಅಥವಾ ಮನೆ ಕಟ್ಟಬೇಕು, ಅಥವಾ ಕಾರ್ ತಗೋಬೇಕು, ಏನಾದ್ರೂ ವಿಶೇಷ ಕೆಲಸಗಳಿದ್ರೆ ಗುರುಬಲ ಇದೆ, ಜೂನ್ ಒಳಗಡೆ ವೃಷಭ ರಾಶಿಯವರು ಮುಗಿಸ್ಕೊಳ್ಳಿ, ತುಂಬಾ ಒಳ್ಳೆಯ ಸಮಯವಿದೆ. ಏನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಈ ದಾನ ಮಾಡಿ, ಇದಕ್ಕೆ ಇದನ್ ದಾನ ಮಾಡಿ ಅಂತ ಏನ್ ಹೇಳ್ತಿದ್ದೇನೆ, ಅದು ಏನು ತೊಂದರೆ ಇಲ್ಲದ ಕಾರಣ ಗುರುವಿಗೆ ಬೇಕಾದ್ರೆ ಗುರುಗಳ ದೇವಸ್ಥಾನಕ್ಕೆ ನೀವು ಹೋಗಿ ಗುರುಬಲ ಇನ್ನೂ ಹೆಚ್ಚುತ್ತದೆ. ಹಾಗೆ ಶನಿಗ್ರಹದ ಬಲವನ್ನು ಹೆಚ್ಚು ಮಾಡ್ಕೋಬೇಕಂದ್ರೆ ಆಂಜನೇಯ ಸ್ವಾಮಿಗೆ ಶನಿವಾರ ಸಾಯಂಕಾಲದ ನಂತರ ಹೋಗಿರಿ, ಶನಿದೇವರ ಆಶೀರ್ವಾದ ಸಿಗ್ತದೆ. ನೀವು ದಾನ ಅಂದ್ರೆ ಕಪ್ಪು ಎಳ್ಳು ಎಲ್ಲ ದಾನ ಮಾಡಂಗಿದ್ರೆ ಮಾಡ್ಬೋದು, ಕಪ್ಪು ವಸ್ತ್ರ ಎಲ್ಲವನ್ನ. ಇಲ್ಲದಿದ್ರು ನಡೀತದೆ. ಆಲ್ರೆಡಿ ಶನಿದೇವರು ಚೆನ್ನಾಗೇ ಇರೋದ್ರಿಂದ ನೀವು ಶಿವಾಲಯಗಳಿಗೂ ಹೋಗ್ಬೋದು, ಶಿವಪೂಜೆ ಮಾಡೋದ್ರಿಂದನೂ ಒಳ್ಳೇದಾಗ್ತದೆ, ಆಂಜನೇಯ ಸ್ವಾಮಿ ದರ್ಶನದಿಂದನೂ ಒಳ್ಳೇದಾಗ್ತದೆ. ಒಟ್ಟಾರೆಯಾಗಿ ಗುರುಗ್ರಹವೂ ಚೆನ್ನಾಗಿದೆ, ಶನಿಗ್ರಹವೂ ಚೆನ್ನಾಗಿದೆ. ವೀಕ್ಷಕರೇ, ನಮ್ಮ Jyotishya JaiHo YouTube ಚಾನಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ, ತಮ್ಮ ತೊಂದರೆಗಳನ್ನು ತಿಳಿಸ್ತಾ ಇದ್ದಾರೆ, ತಮ್ಮ ಜಾತಕದ ಶಕ್ತಿ ಏನು, ಶಕ್ತಿಹೀನತೆ ಏನು ಎರಡನ್ನೂ ತಿಳ್ಕೊಂತಾ ಇದ್ದಾರೆ. ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ, ಯಾರಿಗೂ ಬಿಟ್ಟಿಲ್ಲ. ಎಲ್ಲ ಕುಟುಂಬದವರು ಎಲ್ಲರಿಗೂ ಕೂಡ ಜಾತಕ ತೋರಿಸಿದ್ದಾರೆ ಕೆಲವರು. ಎಲ್ಲರಿಗೂ ಕೂಡ ನಾವು ಟೈಮ್ ಕೊಟ್ಟಿದ್ದೇವೆ, ಸಮಯವನ್ನು ಕೊಟ್ಟಿದ್ದೇವೆ, ಅವರ ತೊಂದರೆಯನ್ನು ನಿವಾರಿಸೋದು ಹೇಗೆ ಅಂತ ತಿಳಿಸಿದ್ದೇವೆ. ಇನ್ನು ವಾಮಾಚಾರಕ ತೊಂದರೆಗೆ ಒಳಪಟ್ಟವರು ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದಾರೆ. ಸಾಕಷ್ಟು ತೊಂದರೆಯಲ್ಲಿದ್ದವರು ಏನು ಕೆಲಸವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ವಾಮಾಚಾರ ತೊಂದರೆಯಿಂದ. ಕೆಲವರು ಒಂದ್ ರೀತಿ ಮಾನಸಿಕ ಕಿರಿಕಿರಿಗೆ ಒಳಪಟ್ಟಿದ್ದಾರೆ. ಇವರೆಲ್ಲರನ್ನೂ ಕೂಡ ನೋಡಿ ನೋಡಿ ಮನೆಯಲ್ಲಿಯೇ ಮಂತ್ರ ಧ್ಯಾನದಿಂದ, ನೋಡಿ, ಮಂತ್ರ ಧ್ಯಾನದಿಂದ ವಾಮಾಚಾರ ತಗ್ಸೋದು ಹೇಗೆ, ಮಂದಿರಗಳ ದರ್ಶನದಿಂದ ವಾಮಾಚಾರ ತಗ್ಸೋದು ಹೇಗೆ, ಎಲ್ಲವನ್ನೂ ತಿಳಿಸಿಕೊಡ್ತೇವೆ. ಅಟ್ ಲಾಸ್ಟ್ ಇದೆಲ್ಲದಿಂದಲೂ ಶಕ್ತಿ ಇನ್ನೂ ಬೇಕಪ್ಪ ಅಂದ್ರೆ, ತಗ್ಸ್ಲೇಬೇಕು ಅಂದ್ರೆ ನಾವೇ ತೆಗೆಸ್ತೇವೆ, ವಾಮಾಜೀನ ಮಾಟ ಮಂತ್ರ ನಿವಾರಣೆ ಮಾಡಿಕೊಡ್ತೇವೆ ಅಂತ ಹೇಳ್ತೇವೆ. ನೀವು ನಮಗೆ ಕರೆ ಮಾಡಬಹುದು, ನಾವು ಸಲಹೆ ನೀಡ್ತೇವೆ. ಶುಭವಾಗಲಿ.